ದೆಹಲಿಯಲ್ಲಿ ಕುಚಿಕು, ಕರ್ನಾಟಕದಲ್ಲಿ ಡಿಶುಂ ಡಿಶುಂ. ದೆಹಲಿಯಲ್ಲೇ ಜೊತೆಗೆ ಕೂತು ರಾಜ್ಯಕ್ಕೆ ಬರ್ತಿದ್ದಂತೆ yatnal ಫೈರ್ ಆಗ್ಬಿಟ್ರು. ನೋಡಿ, ಅಲ್ಲಿ ದೆಹಲಿಯಲ್ಲಿ ಆ ಫೋಟೋಗಳನ್ನು ನೋಡಿದ್ರೆ ಗೊತ್ತಾಗುತ್ತೆ ನಮಗೆ, ಏನು ಮತ್ತೆ ದೋಸ್ತಿ ಆದ್ರಪ್ಪ ಅಂತ ಹೇಳಿ. ಎಲ್ಲ ಮುನಿಸನ್ನ ಮರೆತು ಮತ್ತು ಒಂದಾದ್ರು ಅಂತ ಅನ್ಕೊಂಡಿದ್ರು ಎಲ್ಲರೂ, ಆದ್ರೆ ಆಗಿದ್ದೇ ಬೇರೆ. ಜೊತೆಗೆ ಕೂತು ರಾಜ್ಯಕ್ಕೆ ಬರ್ತಿದ್ದಂತೆ ಮತ್ತೆ ಫೈರ್. ಮೊನ್ನೆ ವಿಜೇಂದ್ರ ಜೊತೆಗೆ ಕೂತು ಈಗ ರಾಜಿ ಪ್ರಶ್ನೆ ಇಲ್ಲ ಅಂತ yatnal ಗುಡುಗಿದ್ದಾರೆ. ಯಾರ ಜೋಡಿ ರಾಜಿ ಆಗ್ಬೇಕು? ಅಪ್ಪ ಮಕ್ಕಳ ಜೊತೆ ಆಗ್ಬೇಕಾ? ನೋಡಿ, ಮತ್ತದೇ ವರಸೆ. ವಿಜೇಂದ್ರನಿಂದ ನನಗೇನೂ ಆಗ್ಬೇಕಾಗಿಲ್ಲ, ಅವರೊಂದಿಗೆ ನನ್ನ ವ್ಯವಹಾರ ಇಲ್ಲ, ನಾನು ಯಾವ ವಿಜೇಂದ್ರಗೂ ಅಂಜಲ್ಲ, ಅವರ ಅಪ್ಪನಿಗೂ ಅಂಜಲ್ಲ, ಅಂದ್ರೆ ಯಡಿಯೂರಪ್ಪನವ್ರಿಗೂ ಕೂಡ ನಾನು ಹೆದರೋದಿಲ್ಲ ಅಂತ. ವಿಜೇಂದ್ರ ನೇತೃತ್ವದಲ್ಲಿ ಇಲ್ಲಿ ಚುನಾವಣೆಗೆ ಹೋಗ್ತಾ ಇಲ್ಲ. ನೋಡಿ, ಅದೇ ಸಿಡಿಲು ಗುಡುಗು. ನರೇಂದ್ರ ಮೋದಿ ನೇತೃತ್ವದಲ್ಲಿ ಚುನಾವಣೆಗೆ ಹೋಗ್ತಿದ್ದೀವಿ ಅಂತ yatnal ಮತ್ತೆ ಯಡಿಯೂರಪ್ಪ ಅಂಡ್ ಸನ್ ವಿರುದ್ಧ ಹರಿಹಾಯ್ದಿದ್ದಾರೆ. ಲೋಕಸಭಾ ಚುನಾವಣೆ ಅಷ್ಟೇ, ಅದಾದ್ಮೇಲೆ ಅಪ್ಪ ಮಕ್ಕಳದೆಲ್ಲ ಮುಗಿದೋಗ್ಬಿಡುತ್ತೆ. ದೆಹಲಿಯಲ್ಲಿ ಯಾವ ರೀತಿ ಆ ಫೋಟೋಗಳು ಚರ್ಚೆ ಹುಟ್ಟು ಹಾಕಿತ್ತು ಅಂತ ಹೇಳಿದ್ರೆ, ಏನಪ್ಪ ದಿಢೀರ್ ಪ್ರತ್ಯಕ್ಷರಾಗ್ಬಿಟ್ರು ಅಂತ ಹೇಳಿ. ನೋಡಿ, yatnal ಇದ್ದಾರೆ, ಪ್ರಹ್ಲಾದ್ ಜೋಶಿ, ಅವ್ರ ಪಕ್ಕ ವಿಜಯೇಂದ್ರ, ಆ ಪೋಸ್ ನೋಡಿ, ಸ್ಮೈಲ್, ಏನೋ ಒಂದು ರಾಜ್ಯ ಸಂಧಾನಕ್ಕೆ ಹೋಗಿರ್ಬೇಕು ಅಂತ ಅನ್ಕೊಂಡಿದ್ವಿ ನಾವು. ರಮೇಶ್ ಜಾರಕಿಹೊಳಿ ಸೇರಿದಂತೆ ಇನ್ನಿತರ ನಾಯಕರಿದ್ರಲ್ಲಿ ಸಂಧಾನ ಆಯಿತು, ಮನವೊಲಿಸಿದ್ರೆ ಇಬ್ಬರು ಇಬ್ಬರು ಕೈ ಹಿಡ್ಕೊಂಡು ದೋಸ್ತಿಯಾಗಿ ಬರ್ತಾರೆ ಅಂತ ಅನ್ಕೊಂಡಿದ್ವಿ. ಆದರೆ ದೋಸ್ತಿಯಾಗಿಲ್ಲ, ಬದಲಾಗಿ ಮತ್ತೆ ಫೈರ್ ಆಗಿದ್ದಾರೆ.
ನಾ ರಾಜಿ ಆಗೋ ಪ್ರಶ್ನೆ ಇಲ್ಲ. ಯಾರ ಜೋಡ ರಾಜಿ ಆಗ್ಬೇಕು? ಅಪ್ಪ ಮಕ್ಕಳ ಜೋಡ ಎದಕ್ಕಾಗ್ಬೇಕು? ಹಾಂ, ರಾಜಿ ಯಾರು ಎದಕ್ಕೆ ಏನು ಅವಶ್ಯ? ನಂದೇನು ವಿಜಯೇಂದ್ರನಿಂದ ನನಗೇನು ಆಗ್ಬೇಕಾಗಿಲ್ಲ. ನಾ ಏನು ಲೋಕಸಭಾ ಟಿಕೆಟ್ ಬೇಡ್ತಾ ಇಲ್ಲ. ಅವ್ರ ಅಪ್ಪ ಮಕ್ಕಳ ಜೋಡ ನಂದೇನು ವ್ಯವಹಾರ ಇಲ್ಲ. ನನ್ನ ನನ್ನ ಏನೇ ಇದ್ದರೂ ಈ ದೇಶದ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರು, ಭಾರತೀಯ ಜನತಾ ಪಾರ್ಟಿ, ಈ ದೇಶದಲ್ಲಿ ಹಿಂದುತ್ವ ಉಳಿಬೇಕಾದ್ರೆ, ರಾಷ್ಟ್ರ ಉಳಿಬೇಕಾದ್ರೆ ನರೇಂದ್ರ ಮೋದಿಯವ್ರು ಬೇಕು.
ತಡ್ರಿ ಸರ್.
ಅವ್ರ ಉದ್ದೇಶ ಏನು?
ಎದುರ್ಸಲ್ ಸರ್.
ಮೊನ್ನೆ ವಿಧಾನಸಭೆದಾಗ ಏನೇನು ಉದ್ದೇಶ ಮಾಡ್ಯಾರ? ಬಿಜಾಪುರ್ನಾಗ ವಿಜೇಂದ್ರ ಏನು ಮಾಡ್ಯಾನ? ಸೋಮಣ್ಣ ಅವ್ರ ಬಲ್ಲಿ ವಿಜೇಂದ್ರ ಏನು ಮಾಡ್ಯಾನ? ನಮ್ಮ ಬೊಮ್ಮಾಯಿ ಅವ್ರ ಸೋಲಿಸ್ಲಿಕ್ಕೆ ವಿಜೇಂದ್ರ ಏನು ಮಾಡ್ಯಾರ? ಎಲ್ಲ ಇತಿಹಾಸ ಇದೆ. ಲೋಕಸಭೆ ಆದ್ಮೇಲೆ ಇತಿಹಾಸ ಹೇಳ್ತೀನಿ.
ಅಲ್ಲ ಸರ್, ಲೋಕಸಭಾ ಚುನಾವಣೆ ಅವ್ರ ನೇತೃತ್ವದಲ್ಲಿ ಎದುರಿಸಲ್ವಾ?
ನಾವೆಲ್ಲರೇ ಹೊಂದಾಣಿಕೆ ಆಗಿದ್ದೀವಿ. ನೀವೆಲ್ಲರೂ ಮೀಡಿಯಾದವ್ರು ಹುಷಾರು ಅಂದರು ಯತ್ನಾಳಿಗೆ ಅಂಜಿ ಓಡಿ ಹೋಗಿ ವಿಜೇಂದ್ರ ಜೊತೆಗೆ ಹೊಂದ ಏ ಆ ವಿಜೇಂದ್ರಗೆ ಅಂಜೋದಿಲ್ಲ, ಅವ್ರ ಅಪ್ಪಗೆ ಅಂಜಲ್ಲ, ವಿಜೇಂದ್ರಗೆ ಅಂಜು ಪ್ರಶ್ನೆ ಇಲ್ಲ.
ಓಕೆ ಸರ್, ಅಲ್ವಾ
ನಾವು ನರೇಂದ್ರ ಮೋದಿಯವ್ರ ನೇತೃತ್ವದಲ್ಲಿ ಲೋಕಸಭೆ ಚುನಾವಣೆ ಎದುರಿಸ್ತಾ ಇದ್ದೀವಿ.
ವಿಜೇಂದ್ರ ಅವ್ರ?
ವಿಜೇಂದ್ರ ಸಂಬಂಧ ಪಡೋದಿಲ್ಲ ರೀ. ವಿಜೇಂದ್ರ ಬರಲಿ ಬಿಡಲಿ, ಇಪ್ಪತ್ತೆಂಟರ ಲೋಕಸಭೆ ನಾವು ಗೆದ್ದೇ ಗೆಲ್ತೀವಿ.
ಹ್ಮ್ ಹ್ಮ್
ಕರ್ನಾಟಕ ವಿಜೇಂದ್ರ ಯಡಿಯೂರಪ್ಪ ನೇತೃತ್ವದಲ್ಲಿ ಲೋಕಸಭೆ ಚುನಾವಣೆ ಇಲ್ಲ. ಇದು ಇದು ಸನ್ಮಾನ್ಯ ನರೇಂದ್ರ ಮೋದಿಯವರ ಚುನಾವಣೆ.
ಹ್ಮ್.
ಇದು ಅಪ್ಪ ಮಕ್ಕಳ ನೇತೃತ್ವದಲ್ಲಿ ಕರ್ನಾಟಕದಲ್ಲೂ ಇಲ್ಲ, ದೇಶನಾಗೂ ಇಲ್ಲ. ಈ ಲೋಕಸಭೆ ಚುನಾವಣೆ ಆದ್ಮ್ಯಾಗ ಎಲ್ಲ ಅಪ್ಪ ಮಕ್ಕಳದನ್ನು ಮುಗೀತದೆ. ನಾ ರಾಜಿ ಆಗೋ ಪ್ರಶ್ನೆ ಇಲ್ಲ. ಯಾರ ಜೋಡ ರಾಜಿ ಆಗ್ಬೇಕು? ಅಪ್ಪ ಮಕ್ಕಳ ಜೋಡ ಎದಕ್ಕಾಗ್ಬೇಕು? ಹಾಂ.